ನಮಸ್ಕಾರ ಎಲ್ಲರಿಗೂ, Chakravarti YouTube ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಇಲ್ಲಿವರೆಗೂ ನನ್ನ ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ ಅಂತ ಹೇಳ್ತಾ, ಮೊದಲನೇದಾಗಿ ನನ್ನ ಸ್ಪರ್ಧಾ ಕಾಶಿಯವರಿಗೆ ತುಂಬು ಹೃದಯದ ಧನ್ಯವಾದಗಳು. ಶಿಕ್ಷಕ ಆಕಾಂಕ್ಷಿಗಳ ಪರವಾಗಿ ಹೋರಾಟಕ್ಕೆ ಕರೆ ನೀಡಿ ಹೋರಾಟವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಅವರಿಗೆ ಎಲ್ಲ ಶಿಕ್ಷಕ ಆಕಾಂಕ್ಷಿಗಳ ಪರವಾಗಿ ತುಂಬು ಹೃದಯದ ಧನ್ಯವಾದಗಳನ್ನು ಮೊದಲನೇದಾಗಿ ಹೇಳ್ತೀನಿ. ಇಲ್ಲಿ ನನಗೆ ಮೊದಲನೇದಾಗಿ ಒಂದು ತಿಳಿಲಿಲ್ಲ, ಕೇವಲ ಹೋರಾಟಕ್ಕೆ ಹೋಗಿರ್ತಕ್ಕಂಥ ಜನ ಒಂದು ಐದುನೂರಿಂದ ಆರುನೂರು ಜನ ಏನೋ ಹೋಗಿದ್ರು ಹೋರಾಟಕ್ಕೆ, ಹೌದಲ್ಲ? ಐದುನೂರದಿಂದ ಆರುನೂರು ಜನ ಅಷ್ಟೇ ಏನಪ್ಪ ಅಂದರೆ ಶಿಕ್ಷಕ ಆಕಾಂಕ್ಷಿಗಳದಿರೋ ಅಥವಾ ಇನ್ನೂ ಭಾಳ ಜನ ಅದಿರಿ ಅನ್ನೋದೊಂದು ಮೊದಲನೇ ಸಮಸ್ಯೆ ಇದು. ನನಗೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಕಷ್ಟಪಟ್ಟು ಸ್ಪರ್ಧಾಕಾಶಿಯವರು ಶಿಕ್ಷಕ ಆಕಾಂಕ್ಷಿ ಪರವಾಗಿ ಹೋರಾಟಕ್ಕೆ ಇಳಿದು ರಾಜಕೀಯ ನಾಯಕರನ್ನ ಭೇಟಿ ಮಾಡಿ ಪೊಲೀಸ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ತಗೊಂಡು ಅಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ ಮೈದಾನದಲ್ಲಿ ಹೋರಾಟಕ್ಕೆ ಇಳಿದ್ರೆ ಅಲ್ಲಿ ಶಿಕ್ಷಕ ಆಕಾಂಕ್ಷಿಗಳು ಕೇವಲ ಐದುನೂರಿಂದ ಆರುನೂರು ಜನ ಅಷ್ಟೇ ಹೋಗಿದ್ದೀರಿ ಅಂದ್ರೆ, ನಾಳೆ ಕಾಲ್ಫಾರ್ಮ್ ಆದಾಗ ಲಕ್ಷಾಂತರ ಜನ ಅರ್ಜಿ ಹಾಕಿರ್ತೀರಲ್ಲ, ಅಟ್ಲೀಸ್ಟ್ ಒಂದು ಎರಡರಿಂದ ಮೂರು ಸಾವಿರ ಜನ ಆದರೂ ಸೇರ್ಕೊಳ್ಬೇಕಲ್ಲ ಅಲ್ಲಿ. ನೀವು ನನಗೆ ಪ್ರಶ್ನೆ ಮಾಡ್ತೀರಿ, ನೀ ಬಂದಿದ್ದೇನಪ್ಪ ಅಂತಂದಲ್ಲಿ. ನಾನು ಮೊದಲೇದಾಗಿ ಹೇಳಿದ್ದೀನಿ, ನಾನು ಶಿಕ್ಷಕ ಆಕಾಂಕ್ಷಿ ಅಲ್ಲ, ನನಗೆ ಬರಬೇಕು ಅನ್ನೋದೇನಿಲ್ಲ, ಬರಬೇಕು ಅನ್ನೋದು ಇತ್ತು, ಬರಾವ್ ಇದ್ನ, ಬಟ್ ಯಾವುದೋ ಒಂದು ಖುಷಿ ವಿಚಾರಕ್ಕಾಗಿ ನಾನು ಬರಲಿಲ್ಲ. ಅದನ್ನು ನಾನು ನಿಮಗೆ ಬೇಕಾದ್ರೆ ಕಮೆಂಟ್ ಬಾಕ್ಸ್ನಾಗ ಹೇಳ್ತೀನಿ. ಓಕೆ, ನಾನು ಯಾಕೆ ಬರೋಕ್ಕಾಗಲಿಲ್ಲ ಅಂತಂದು. ಇಲ್ಲಾಂದ್ರೆ ನಾನು ಬರ್ತಿದ್ದೆ, ಹಂಡ್ರೆಡ್ ಪರ್ಸೆಂಟ್ ಬರ್ತಿದ್ದೆ. ಅದು ಆ ಮತ್ತು ಬೇರೆ. ಇಲ್ಲಿ ಅಲ್ಲಿ ಹೋರಾಟಕ್ಕಂತೂ ಇಳಿದ್ರು, ಓಕೆ, ಇರಲಿ, ಹೋರಾಟವನ್ನು ಮಾಡಿದರು, ಅಲ್ಲಿ ಹೋದರು, ಪ್ರತಿಭಟನೆಗೆ ಎಲ್ಲ ಆಯಿತು, ಸಕ್ಸಸ್ಫುಲ್ ಆಯಿತು. ಅವ್ರು ಬಂದು ಹೇಳಿದರು, ಅವರಿಗೆ ಮುಂದಿನ ಬಜೆಟ್ನಲ್ಲಿ ಇಪ್ಪತ್ತು ಸಾವಿರ ನಾವು ಅತಿ ಶಿಕ್ಷಕ ಸಾರಿ ಶಿಕ್ಷಕರ ನೇಮಕಾತಿಯನ್ನು ಮಾಡ್ಕೊಳ್ತೀವಿ, ಸಿ ಟಿನ ಕರಿತೀವಿ ಅಂತ ಎಲ್ಲ ಹೇಳಿದರು. ಇದಕ್ಕೆ ಮೊದಲನೇದಾಗಿ ಯಾರಿಗೆ ಶ್ರೇಯ ಸಲ್ಲಬೇಕಪ್ಪ ಅಂದ್ರೆ ನನ್ನ ಸ್ಪರ್ಧಾಕಾಶಿಯವರಿಗೆ ಶ್ರೇಯ ಸಲ್ಲಬೇಕು. ಇಲ್ಲಿ ಮತ್ತೊಂದು ಏನು ಸಮಸ್ಯೆ ಕಾಡ್ತಾ ಇದೆ ಅಂದರೆ, ಕೇವಲ ಇಪ್ಪತ್ತು ಸಾವಿರ ನೇಮಕಾತಿಯಿಂದ ಏನಾಗ್ತದೆ? ನಾ ಮೊದಲೇ ಹೇಳಿದ್ನಿ, ಇವ್ರು ಏನು ಮಾಡ್ತಾರಪ್ಪ ಅಂದ್ರೆ ಗುಡಿಗೆ ಹೋದಾಗ ಆ ಪೂಜಾರಿ ಪ್ರಸಾದ ಕೊಟ್ಟಂಗೆ ಪ್ರಸಾದ ಕೊಟ್ಟು ಕಳಿಸ್ತಾರೆ ಅಂತ ನನಗೆ ಗೊತ್ತಿತ್ತಿದ್ದು. ಇಪ್ಪತ್ತು ಸಾವಿರ ನೇಮಕಾತಿ ಆಗಬೇಕಾಗಿದ್ದು ಒನ್ ಟು ಫಿಫ್ತ್, ಇವ್ರು ಹೋಲ್ ಆ್ಯಂಡ್ ಸೋಲ್ ಇಪ್ಪತ್ತು ಸಾವಿರ ಮಾಡ್ತಾರಂದ್ರೆ ಇಲ್ಲಿ ಯಾವ ಸಮಸ್ಯೆ ಬಗ್ಗೆ ಇರ್ತದೆ? ಎಂಬತ್ತರಿಂದ ಒಂದು ಲಕ್ಷ ಶಿಕ್ಷಕರ ನೇಮಕಾತಿ ಆಗಬೇಕು, ಅಷ್ಟು ಕೊರತೆ ಅದ ಅವ್ರಿಗೆ ಗೊತ್ತದ, ಅಷ್ಟು ಕೊರತೆ ಅದ ಅನ್ನೋದು ಅವ್ರಿಗೆ ಗೊತ್ತದ. ಮತ್ತು ಇಪ್ಪತ್ತು ಸಾವಿರ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತೀವಿ ಅಂತ ಹೇಳ್ತಾರಂದ್ರೆ ಇನ್ನುಳಿದ ಶಿಕ್ಷಕರ ಏನು ಮಾಡಬೇಕು? ಹಾಗಾದ್ರೆ ಇನ್ನು ಇಪ್ಪತ್ತು ಸಾವಿರ ಕರೆದ್ರಪ್ಪ ಅಂದ್ರೆ ಇನ್ನು ಐದು ವರ್ಷ ಆಗಂಗಿಲ್ಲ. ಹಾಗಾದ್ರೆ ಏಜ್ ಬಾರ ಆದವ್ರು ಎಷ್ಟು ಜನ ಹೋಗ್ತಾರೆ? ಇಷ್ಟೆಲ್ಲ ಸಮಸ್ಯೆ ಇರಬೇಕಾದ್ರೆ ಇನ್ನೊಂದು ಸಮಸ್ಯೆ ಐತಿ ನಮ್ಮ ದೇಶನಾಗ, ನಮ್ಮ ಸಾರಿ ನಮ್ಮ ರಾಜ್ಯನಾಗ. ಈಗೇನು ಮನೆ ಮನೆ ಎಕ್ಸಾಮ್ ಬರೆದು ಹೋಗಿದಾವಲ್ಲ ಇವು, ಅಪಾಯಿಂಟ್ ಆಗಿ ಹೋಗಿದಾರಲ್ಲ, ಇವರಿಗೆ ಟ್ರಾನ್ಸ್ಫರ್ ಸಿಗಂಗಿಲ್ಲ ಅಂತ ಇವ್ರಿಗೆ. ಇವ್ರು ಮತ್ತೊಮ್ಮೆ ಎಕ್ಸಾಮ್ ಬರೆಯವ್ರಂತ. ಇವ್ರಿಗೆ ಏನು ಮಾಡ್ಬೇಕಂದ್ರೆ ಇವ್ರು ಮೊದಲು ಏನು ಮಾಡಿರ್ತಾರಂದ್ರೆ ತಮ್ಮ ಜಿಲ್ಲೆಗೆ ಎಕ್ಸಾಮನ್ನು ಬರ್ದಿರಂಗಿಲ್ಲ. ಇವ್ರು ಅಳೆದು ತೂಗಿ ಆರಿಸಿ ಇವರೆಲ್ಲ ಏನು ಮಾಡಿದ್ರು, ಯಾವ ಜಿಲ್ಲೆಗೆ ಬರಿಬೇಕಂದ್ರೆ ಹತ್ತು ಮಂದಿ ಜೊತೆ ಚರ್ಚೆ ಮಾಡ್ಕೊಂಡ ಅಲ್ಲಿ ಹೋಗಿ ಎಕ್ಸಾಮ್. ಓಕೆಪ್ಪ, ನಿಮ್ಮ ಶ್ರಮ, ನೀವು ಓದಿರ್ತಕ್ಕಂಥದ್ದು, ನೀವು ಬರ್ದಿದ್ದೀರ, ಒಪ್ಕೊಳ್ತೇನೆ ನಾನು, ಇಲ್ಲ ತಂದಲ್ಲ. ನಿಮ್ಮ ಅಧ್ಯಯನದಿಂದ ನೀವು ಸೆಲೆಕ್ಷನ್ ಆಗಿದ್ದೀರ, ಒಪ್ಕೊಳ್ತೇನೆ ನಾನು, ಅದಕ್ಕೂ ನಾನು ನಿಮ್ಮ ಬಗ್ಗೆ ಗೌರವ ಅದ. ಆದ್ರೆ ನನಗೆ ಟ್ರಾನ್ಸ್ಫರ್ ಸಿಗ್ತಾ ಇಲ್ಲ, ನನಗೆ ಆದ ಸಿಗ್ತಾ ಇಲ್ಲ, ನನಗೆ ಈ ಸಮಸ್ಯೆ ಆಗೈತಿ, ನಾನು ಮತ್ತೊಂದು ಸಲ ಎಕ್ಸಾಮ್ ಬರೀತೀನಿ, ನಮ್ಮ ಜಿಲ್ಲೆಗೆ ಆಯ್ಕೆ ಆಗ್ತೀನಿ, ಹೆಂಗೆ ಅನಿಸ್ತೈತಿ ನಿಮಗಂತನ? ಸರ್ಕಾರ ಏನು ಮಾಡ್ಬೇಕಂದ್ರೆ, ಈಗ ಏನಾದರೂ ಈಗ ಸರ್ಕಾರಿ ನೌಕರಿ ಶಾಲಾ ಶಿಕ್ಷಕರ ಕೆಲಸ ಮಾಡ್ತಿರ್ತಾರಲ್ಲ, ಇವರಿಗೆ ಯಾವುದೇ ಕಾರಣಕ್ಕೆ ಮುಂದಿನ ಸೀಟ್ ಬರ್ತಕ್ಕಂಥ ಅವಕಾಶವನ್ನು ಮಾಡಿಕೊಡ್ಬಾರ್ದು, ಇವ್ರಿಗೆ ಕೊಡಬಾರ್ದು ಇವ್ರಿಗೆ ಒಟ್ಟ. ಯಾಕಂದ್ರೆ ಇವ್ರು ಏನು ತಿಳ್ಕೊಂಡಿದಾರೆ ಅಂದ್ರೆ, ನಾ ಅಲ್ಲಿ ಬರಿತೀನಿ, ನಾ ಇಲ್ಲಿ ಬರಿತೀನಿ. ಈಗ ಈಗ ಸ್ಟಡಿ ಮಾಡೋರು ಏನು ಮಾಡಬೇಕು? ಸರ್ಕಾರ ಒಂದು ನಿಯಮವನ್ನು ತರಬೇಕು. ಏನು ತರಬೇಕು? ಈಗಾಗಲೇ ಸರ್ಕಾರಿ ನೌಕರಿ, ನಾವೊಂದು ಮಾತು ಕೇಳ್ತೀನಿ ನಾನು ನಿಮ್ಗೆ, ನನಗೆ ಟ್ರಾನ್ಸ್ಫರ್ ಸಿಗೋದಿಲ್ಲ, ನನಗೆ ಸಮಸ್ಯೆ ಆಯ್ತು ಹೇಳ್ತಾರೆ. ನಿಮ್ಗೆ ಅಷ್ಟು ಟ್ಯಾಲೆಂಟ್ ಐತಲ್ಲ, ನಿಮ್ಗೆ ಅಷ್ಟು ಟ್ಯಾಲೆಂಟ್ ಐತೆ ಹೌದಲ್ಲ? ಟ್ಯಾಲೆಂಟೆಡ್ ಅದ್ರಲ್ಲಿ ನೀವು ನೀವು ಭಾಳ ಶಾನೆ ಅದ್ರ ಹೌದಲ್ಲ? ಹಾಗಾದ್ರೆ ಕೆ ಎಸ್ ಬರೀರಿ ಎಕ್ಸಾಮ್, I A S exam ಬರೀರಿ, ಹೋಗ್ರಿ ಬರೀ. ನಿಮ್ಗೆ ಟ್ರಾನ್ಸ್ಫರ್ ಅಲ್ಲ, ಐದು ನಿಮಿಷ ನಿಮ್ಗೆ ಟ್ರಾನ್ಸ್ಫರ್ ಸಿಗ್ತದೆ, ಹತ್ತು ನಿಮಿಷ ಸಿಗ್ತದೆ. ಬ್ಯಾಗ್ ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಡೋದೇ, ಯಾವಾಗ ಬೇಕು ಅವಾಗ ಟ್ರಾನ್ಸ್ಫರ್ ಸಿಗ್ತದೆ, ಹೋಗ್ರಿ ಅದನ್ನ ಮಾಡೋದು. ಅಷ್ಟು ಟ್ಯಾಲೆಂಟ್ ಐತಲ್ಲ ನಿಮ್ಗೆ. ಇಲ್ಲಿ ಕಷ್ಟ ಪಡ್ಕೊಂಡು ರೂಮ್ ಮಾಡ್ಕೊಂಡು ಸಿಕ್ಕಾಪಟ್ಟೆ ಓದ್ತಕ್ಕಂಥ ಜನ, ಸೀಟ್ಗೆ ಕಾಯ್ತಕ್ಕಂಥ ಜನ, ಟಿ ಟಿಗೆ ಕಾಯ್ತಕ್ಕಂಥ ಜನ, ಎಕ್ಸಾಮ್ ಬರಿಬೇಕಾದವರು, ಹೋರಾಟಕ್ಕೆ ಇಳಿದವರು ಇವರು. ಮತ್ತು ಇವರಿಗೆ ನಾವು ಇನ್ನೊಂದ್ಸಲ ಎಕ್ಸಾಮ್ ಬರಿತೇವೆ, ನಾಚಿಗೆ ಬರೋದಿಲ್ಲ ನಿಮ್ಗೆ? ಹಗಲಿ ರಾತ್ರಿ ಓದಾಗದಾರ ಸ್ಪರ್ಧಾ ಕಾಶಿಯವರಲ್ಲಿ ಹೋರಾಟಕ್ಕೆ ಇಳಿತಾ ಇದ್ದಾರೆ. ಎಲ್ಲ ಆಯೋಜನೆ ಮಾಡ್ಕೊಂಡು ಎಲ್ಲ ಇಟ್ಕೊಂಡ ಆ ಪಾಪ ಹೋರಾಟಕ್ಕೆ ಇಳಿದು ಹೋರಾಟವನ್ನು ಯಶಸ್ವಿ ಮಾಡ್ಕೊಂಡು ಸರ್ಕಾರವನ್ನ ಸರ್ಕಾರದ ವಿರುದ್ಧವಾಗಿ ನಿಂತ್ಕೊಂಡ ಅವ್ರು ಕೆಲಸ ಮಾಡಿದಾರೆ. ಮತ್ತು ಇವ್ರು ತಿಂಗಳ ಸಂಬಳ ತಗೊಂಡ ಆರಾಮಾಗಿ ಇದ್ಕೊಂಡ ನಿಮ್ಗೆ ಟ್ರಾನ್ಸ್ಫರ್ ಸಿಗ ನಿಂತಂದು ಎಕ್ಸಾಮ್ ಬರೆಯಕ್ಕೆ ಬರುತ್ತೆ. ನಾಚಿಗೆ ಬರ್ಬೇಕು ನೀವು, ನಾಚಿಕೆ ಮಾನ ಮರ್ಯಾದೆ ಅದು ಇದ್ರೆ ಜನರೇ. ನಿಮ್ಗೆ ಈಗ ಹೇಳಂಗಿಲ್ಲ, ಇನ್ನೂ ಟೈಮ್ ಅದ, ಇನ್ನೂ ಹೋರಾಟದ. ಇದು ಒಂದು ಹೋರಾಟಕ್ಕೆ ನಮಗೆಲ್ಲ ಆಗೋದಿಲ್ಲ, ಇನ್ನೂ ಒಂದು ಹೋರಾಟ ಅದ. ಇನ್ನು ಇಪ್ಪತ್ತು ಸಾವಿರ ಶಿಕ್ಷಕರ ನೇಮಕಾತಿ ಮಾಡ್ಕೊಳ್ತೇನೆ ಅಂತ ಹೇಳ್ತಾರೆ ಇವರಿಗೆ ಸರ್ಕಾರದವರು. ಅಲ್ಲಿ ಅಷ್ಟು ಜನ ಕೂಡಿರ್ತಾರೆ, ಪ್ರತಿಭಟನೆ ಕೂಡಿರ್ತಾರೆ. ಈ ಶಿಕ್ಷಣ ಮಂತ್ರಿ ಆ ಲಕ್ಷ್ಮೀ ಹೆಬ್ಬಾಳ್ಕರ್ ಆರಾಮಿಲ್ಲದ್ರೆ ಅಲ್ಲಿ ನೋಡಕ್ ಹೋಯ್ತನೆ, ಸಿದ್ದರಾಮಯ್ಯ ಕಾಲು ಮುಕ್ಕೊಂಡಿದ್ರೆ ಸಿದ್ದರಾಮಯ್ಯ ನೋಡಕ್ ಹೋಯ್ತನೆ ಹಾಸ್ಪಿಟಲ್ಕ, ಅಲ್ಲಿ ಮತ್ತೊಬ್ರಿಗೆ ಯಾರಿಗೂ ಆರಾಮಿಲ್ಲದ್ರೆ ಅವನು ನೋಡಕ್ ಹೋಯ್ತನೆ, ಅದು ಯಾವುದೋ ಒಂದು ಫಂಕ್ಷನ್ದಾಗ ಊಟಕ್ಕೆ ಕರೆದಾರಂದ್ರೆ ಅಲ್ಲಿ ಊಟಕ್ಕೆ ಹೋಯ್ತನೆ, ತನ್ನ ಮಗನ ಸ್ಟೇಜ್ ಮೇಲೆ ನಿಲ್ಲಿಸಿ ನನ್ನ ಮಗನಿಗೆ ಸಪೋರ್ಟ್ ಮಾಡುತ್ತೆ ಹೇಳಿದೆ. ಮತ್ತೆ ಇಲ್ಲಿ ಐನೂರು ಆರುನೂರು ಜನ ಇವ್ರು ಯಾರು? ಇವ್ರು ಯಾರು? ನಿನ್ನ ಮಗ ಸಪೋರ್ಟ್ ಮಾಡ್ತಾ ಹೇಳ್ತೀನಿ ನೀನು ಅಲ್ಲಿ. ಇಲ್ಲ ಐನೂರು ಆರುನೂರು ಜನ ಪ್ರತಿಭಟನೆಗೆ ಇಳಿದಿದ್ದಾರಲ್ಲ, ಇವ್ರು ಯಾರು? ಮುಂದಿನ ಶಿಕ್ಷಕರು, ಮುಂದಿನ ಸಮಾಜ ಸುಧಾರಕರು. ನೀನಂತ ಒಬ್ಬ ಮಗ ಅಲ್ಲ, ಸಾವಿರಾರು ಮಕ್ಕಳನ್ನ ಉದ್ಧಾರ ಮಾಡ್ತಕ್ಕಂಥ ಶಿಕ್ಷಕರು ಬಂದಾರ ಬೀದಿಗೆ. ಅವ್ರು ನೋಡೋದು ಬಿಟ್ಟು ನೀ ಏನು ಮಾಡ್ತೀಪ್ಪ ಅಂದ್ರೆ, ಆ ಕಡೆ ಯಾರೋ ಒಬ್ಬರನ್ನ ಕಳಿಸಿದ್ದೆ, ಹೇಳಿದ್ನೆ, ಸಮಾಧಾನಕ್ಕೆ ಬಿದ್ದರು ಬಳಕೆ ಎದ್ರು ಬಳಕೆ ಕೊಡಕ್ಕೆ ನಿಂತಿದ್ದೀನಿ ನೀನು. ಒಂದು ಫಂಕ್ಷನ್ ನಾವು ಹದಿನೈದು ಸಾವಿರ ಕರಿತೀನಿ ಅಂತ ಹೇಳ್ತಿ, ಇನ್ನೊಂದು ಫಂಕ್ಷನ್ ನಾವು ಇಪ್ಪತ್ತೈದು ಸಾವಿರ ಕರಿತೀನಿ ಅಂತ ಹೇಳ್ತಿ. ನಿನಗೆ ಯಾವ ಒಂದಿತ್ತು ಶಿಕ್ಷಣ ಸಚಿವ ಅಂತಂದು?
ತಿಳ್ಕೊಬೇಕ್ರಿ ಮಧು ಬಂಗಾರಪ್ಪನವ್ರು, ತಿಳ್ಕೊಳ್ಬೇಕು ನೀವು. ಬೇಕಾದಲ್ಲಿ ಹೋಗ್ತೀರಿ, ಅಲ್ಲಿ ಪ್ರತಿಭಟನೆ ಕೇಳ್ತಾರೆ, ಬಂದಲ್ಲಿ ಹೇಳಬೇಕು, ತಿಳಿಸಿ ಹೇಳಬೇಕು, ಈ ರೀತಿ ಅದ, ಈ ರೀತಿ ಹಿಂಗದ, ಇನ್ನು ಮುಂದಿನ ಬಜೆಟ್ನಾಗ ಈ ರೀತಿ ಮಾಡ್ತೀವಿ, ಇಷ್ಟು ಶಿಕ್ಷಕರನ್ನ ಕರಿತೀವಿ ಅಂತ ಹೇಳಬೇಕು. ಇಪ್ಪತ್ತು ಸಾವಿರ ಶಿಕ್ಷಕರನ್ನ ಕರಿತೀವಿ ಅಂತ ಬಂದು ಹೇಳ್ತಾರಲ್ಲಿ. ಏನು ಮಾಡಾಕತ್ತೀರಿ ನೀವು? ಈಗ ಇಪ್ಪತ್ತು ಸಾವಿರ ಶಿಕ್ಷಕರ ನೇಮಕಾತಿ ಮಾಡ್ಕೊಂಡ್ರಂದ್ರೆ ಅಲ್ಲಿ ಅತಿ ಶಿಕ್ಷಕ ಖಾಯಮನಾಗ ಉಳಿತಾರೆ. ಹಾಗಾದ್ರೆ ಅವ್ರಿಗೆ ಸಂಬಳವನ್ನು ಹೆಚ್ಚು ಮಾಡ್ರಿ. ಯಾಕಂದ್ರೆ ನೀವಂತೂ ಎಂಬತ್ತರಿಂದ ಒಂದು ಲಕ್ಷ ನೇಮಕಾತಿ ಮಾಡ್ಕೊಳ್ಳಂಗಿಲ್ಲ. ಮತ್ತು ಇಲ್ಲಿ ಟಿ ಟಿ ಯಾವಾಗ ಮಾಡ್ಕೋತೀರಿ? ಹಾಂ, ಅದಕ್ಕೂ ಬಜೆಟ್ ಆಗಬೇಕು, ಒಳ ಮೀಸಲಾತಿ ಬರಬೇಕು. ಯಾವ ನಿಮಗೆ ಆಗೋ ಯಾವಾಗ ರೀ ಇವ? ಅಲ್ಲಿ ವಯಸ್ಸು ಮುಗಿದು ಹೊಂಟಿದಾವ, ಮುಗಿದು ಮುರಾಬಟ್ಟಿ ಆಗದವು, ಸಾಯಾಗದವು. ನಿಮ್ಮದಾಗೋದು ಯಾವಾಗ? ನಿಮಗೆ ಬೇಕಾದಾಗ ಎಲ್ಲ ಹತ್ತು ನಿಮಿಷನೇ ಆಗ್ತದೆ. ಮತ್ತು ಸಮಾಜದ ಅಭಿವೃದ್ಧಿ ಬಂದಾಗ, ಸಮಾಜದ ಕೆಲಸವನ್ನು ಮಾಡಬೇಕಾದಾಗ, ಹಾಂ, ಮತ್ತು ಇಲ್ಲಿ ಸರ್ಕಾರಿ ನೌಕರಿ ಆಕಾಂಕ್ಷಿಗಳ ಕೆಲಸಗಳು ಏನಾದರೂ ಬಂದಾಗ ಅವಾಗ ನಿಮಗೆ ನೂರ ಎಂಟು ನಿಯಮಗಳು ಬರ್ತಾವ. ಬೇರೆ ಕೆಲಸ ಮಾಡಬೇಕಾದ್ರೆ ಸಡನ್ ಆಗಿ ಮಾಡಿಬಿಡ್ತೀರಿ ಯಾವುದಾದ್ರು. ಸಮಾಜವನ್ನು ಉದ್ಧಾರ ಮಾಡ್ತಕ್ಕಂಥ ನೀವು ಸಚಿವರಲ್ಲ. ನೀವು ಸಚಿವರ ಸ್ಥಾನಕ್ಕೆ ನೀವು ಯಾವತ್ತೂ ಲಾಯಕ್ಕೂ ಇಲ್ಲ. ನಿಮ್ಮನ್ನು ಯಾವ ಜನ ಓಟ್ ಮಾಡಿ ತಂದಿದಾರಲ್ಲ ಆ ಜನ, ಆ ಅವರಿಗಂತೂ ಕೋಟಿ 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 ನಮನಗಳು ಅವ್ರಿಗೆ. ನಿಮ್ಮನ್ನ ಹೆಂಗೆ ಆಯ್ಕೆ ಮಾಡಿ ತಂದರು. ಮತ್ತು ನಿಮಗೆ ಸಚಿವ ಸ್ಥಾನವನ್ನು ಕೊಟ್ಟಿದ್ದು ಮಾತ್ರ ನಿಮ್ಮ ತಂದೆಯವರನ್ನ ನೋಡ್ಕೊಂಡು ಕೊಟ್ಟಿದ್ದು ನಿಮಗೆ. ಸಿ ಟಿ ಇಲ್ಲ, ಟಿ ಇ ಟಿ ಇಲ್ಲ. ಮತ್ತೊಂದು ನನ್ನ ಶಿಕ್ಷಣ ಆಕಾಂಕ್ಷೆಗಳು ತಪ್ಪನಾಗತ್ತೆ. ಐದುನೂರು ಆರುನೂರು ಜನ ಬರ್ತಾರೆ. ಆ ಸ್ಪರ್ಧಾಕಾಂಕ್ಷಿಗಳು ಪಾಪ ಅಷ್ಟು ಹೋರಾಟಕ್ಕೆ ಕರೆದಿದ್ದಾರೆ. ಹಾಂ, ಅಟ್ಲೀಸ್ಟ್ ಒಂದು ಎರಡು ಮೂರು ಸಾವಿರ ಜನರೇ ಹೋಗ್ಬೇಕಲ್ಲ ಅಲ್ಲಿ. ಎರಡು ಮೂರು ಸಾವಿರ ಜನ ಹೋಗ್ಬೇಕು, ಹೋಗಲಿಲ್ಲ, ಯಾರೂ ಹೋಗಲಿಲ್ಲ. ಓಕೆ, ಸಮಸ್ಯೆ ಇರ್ಬೋದು, ಏನೇ ಇರ್ಬೋದು. ನಂದು ಒಂದು ವಿಚಾರ ಏನದಪ್ಪ ಅಂದ್ರೆ, ಇದು ಒಂದೇ ಹೋರಾಟಕ್ಕೆ ಆಗೋದಿಲ್ಲ. ಇನ್ನು ಸ್ಪರ್ಧಾಕಾಂಕ್ಷಿಯವರಿಗೆ ನಾನು ಒಂದು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಮತ್ತೊಮ್ಮೆ ಹೋರಾಟಕ್ಕೆ ಕರೀರಿ, ಮತ್ತೊಮ್ಮೆ ಕರಿಬೇಕು ಹೋರಾಟ. ಇದು ಒಂದು ಸಲ ಆಗೋದಿಲ್ಲ. ಓಕೆ, ಒಂದು ಸಲ ಬಜೆಟ್ನಾಗ ನಿರ್ಣಯ ಮಾಡಿದ್ರಪ್ಪ ಅಂದ್ರೆ ಮತ್ತೆ ನೇಮಕಾತಿ ಆಗೋದಿಲ್ಲ. ಟಿ ಇ ಟಿ ಮಾಡ್ಕೊಡ್ರಿ ಮೊದಲು, ಬ್ಯಾಕಪ್ ಸ್ಕೋರ್ ತೆಗೆದು ಹಾಕ್ರಿ ಅವನ್ನ, ಅಧಿಕೃತವಾಗಿ ಘೋಷಣೆ ಮಾಡ್ರಿ ನಮಗೆ. ಏನು ಬೇಕಾದ ಮಾಡ್ಕೋತ ಕೂತಿದಾರ. ಈ ಸರ್ಕಾರಿ ಶಾಲೆಯಲ್ಲಿ ಏನು ಕೆಲಸ ಮಾಡೋದಲ್ಲ ಶಿಕ್ಷಕರು, ಇವ್ರಿಗೆ ಎಕ್ಸಾಮ್ ಬರೋಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಇವ್ರಿಗೆ ಇವ್ರಿಗೆ ಯಾವುದೇ ಯಾವುದೇ ಕಾರಣಕ್ಕೆ ಎಕ್ಸಾಮ್ ಮಾಡಿಕೊಡಕ್ಕೆ ಹೋಗ್ಬಾರ್ದು. ಎಕ್ಸಾಮ್ ಬರೆದ್ರಂದ್ರೆ ಇವ್ರನ್ನ ಡಿಸ್ಮಿಸ್ ಮಾಡಿ ಹೋಗ್ಬೇಕು, ತೆಗೆದು ಒಗಿಬೇಕು. ಇವ್ರು ನಾಟಕ ಮಾಡೋದ್ರಿ ಇವ್ರು, ಎಲ್ಲಿ ಬೇಕಾದಲ್ಲಿ ಕೂತ್ಕೂತ. ವಯಸ್ಸು ಮಿತಿ ಮೀರಾಗ್ತದ. ಹ್ಞೂ ಮತ್ತೊಬ್ರು ಯಾರೋ ಒಬ್ರು ಕಮೆಂಟ್ ಮಾಡಿದ್ರು, ಆ ಸ್ಪರ್ಧಾಕಾಶಿ ಅವ್ರ ವಿಡಿಯೋ ಇತ್ತು, ಅದನ್ನು ಕುಲಕುಷಿ ನಂಗೆ ನೋಡೋಕೆ ಟೈಮ್ ಇರಲಿಲ್ಲ. ನಾನು ಈಗ ಬೆಳಗಿಂದ ಒಂದು ಎರಡು ಮೂರು ತಾಸು ಕುತ್ಕೊಂಡು ಅವೆಲ್ಲ ಚೆನ್ನಾಗಿ ವಿಡಿಯೋ ನೋಡಿದ್ನಿ. ಅಲ್ಲೇನು ಹೇಳಿದ್ರಪ್ಪ ಅಂದ್ರೆ ಐವತ್ತೆಂಟು ವರ್ಷ ವಯೋಮಿತಿಯನ್ನು ಮಾಡಿರಿ ಸರ್ಕಾರಿ ನೌಕರರಿಗೆ ಅಂತಂದು ಹೇಳಿದರು. ಅದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಅದು. ಯಾಕಂದರೆ ಈಗಿನ ಆಯುಷ್ಯನ ಅರವತ್ತು ಅದ, ಸಿಕ್ಸ್ಟಿ. ಈಗ ಈಗಿನ ಆಯುಷ್ಯ ಏನದಪ್ಪ ಅಂದ್ರೆ ಅರವತ್ತು. ಅರವತ್ತರೊಳಗೆ ಡಮ್ಮನಾಗದೇವು ನಾವೆಲ್ಲ.
ಹೌದಲ್ಲ? ಐವತ್ತೆಂಟು ಮಾಡ್ರಿ, ಐವತ್ತೆಂಟು ಇಲ್ಲಿದ್ರು ಕೊನೆಗೆ ಐವತ್ತೈದು ಮಾಡಿಬಿಡ್ರಿ, ಹೋಗಲಿತ್ತು ಐವತ್ತೈದು ವಯಸ್ಸು ಮಾಡಿಬಿಡ್ರಿ ಅವರು. ಯಾಕಂದ್ರೆ ಅವು ಐವತ್ತು ದಾಟಿದಂತಂದ್ರೂ ಏನೂ ಕೆಲಸ ಕೊಡಂಗಿಲ್ಲ, ಸಾಲ್ಯಾಗ ಏನು ಏನು ನಡೆಯಂಗಿಲ್ಲ ಇಲ್ಲಿ. ಹಾಂ, ಐವತ್ತು ದಾಟಿತು ಉಸುಲು ಬರಂಗಿಲ್ಲ, ಧಾಪತ ಐತಿ, ಕೆಮ್ಮ ಐತಿ, ಕಫ ಆಗೈತಿ, ಹಾರ್ಟ್ ಪ್ರಾಬ್ಲಮ, ಹಾಂ, ತಲೆ ನುಸೋದು, ಬೆನ್ನು ನಡನು, ಕೂತ್ರ ನಿಲ್ಲಾಕ ಕುಂಡಾಕ ಬರಂಗಿಲ್ಲ, ನಿಂತ್ರ ನಿಲ್ಲಾಕ ಬರಂಗಿಲ್ಲ, ಏನೂ ಆಗಂಗಿಲ್ಲ ಅವ್ರ ಕೈಲಿ ಪಾಪ. ಏನು ಮಾಡೋವು? ಯಾಕಂದ್ರೆ ಈಗಿನ ಆಹಾರ ಪದ್ಧತಿ ಹಂಗೈತೆ, ಅದ್ರ ಬಗ್ಗೆ ಮಾತಾಡೋ ಅವಶ್ಯಕತೆ ನನಗಿಲ್ಲ, ಹೋಗಲಿ. ಓಕೆ, ಸೊ ಅದು ಮಾಡಬೇಕು. ಅಕಸ್ಮಾತ್ ಅರವತ್ತರಗಂತೂ ಡಮ್ ಅನ್ನದಾರೆ, ಡಮ್ ಅಂದಪ್ಪ ಅಂದ್ರೆ ಅನುಕಂಪದ ಆಧಾರದ ಮೇಲೆ ನೌಕರಿ. ಆ ಚೈನಿ ಮಾಡ್ಕೊತ ಹುಡುಗ ಎಲ್ಲೆಲ್ಲಿ ತಿರುಗಾಡ್ತಾನೆ, ಮಜಾ ಮಾಡ್ಕೊತ ಆರಾಮಾಗಿ ಮಸ್ತ್ ಮಜಾದಾಗ ಇರ್ತಾರೆ. ಅವನು ತಂದು ಒಂದು ಸರ್ಕಾರಿ ಹುದ್ದೆಯನ್ನು ಕೊಟ್ಬಿಡ್ತಾರೆ. ಇಲ್ಲಿ ಹಗಲಿ ರಾತ್ರಿ ಓದವ್ರ, ಕಷ್ಟಪಟ್ಟು ಓದವ್ರ, ಈ ಅನುಕಂಪದ ಆಧಾರದ ಮೇಲೆ ನೌಕರಿ ಇರೋದ್ರಿಂದ ಇದು ಸಮಸ್ಯೆ ಆಗೈತಿ. ಮಾಡಿಬಿಡ್ರಿ, ಐವತ್ತೈದು ಮಾಡಿಬಿಡ್ರಿ. ಸಿಕ್ಕಾಪಟ್ಟೆ ಕಷ್ಟಪಟ್ಟು ಓದವ್ರು ಏನಪ್ಪ ಅಂದ್ರೆ ನೌಕರಿ ಹಿಡಿತಾರೆ, ಆರಾಮಾಗಿರ್ತಾರೆ ಜೀವನದಾಗ. ಅತಿ ಶಿಕ್ಷಕರಿಗೆ ಸಂಬಳ ಹೆಚ್ಚು ಮಾಡಿಬಿಡ್ರಿ, ಏನು ಹೋದದ ನೀವಂತೂ ಅವ್ರದ್ದೆಲ್ಲ ಬೇಡಿಕೆಗಳಂತೂ ಈಡೇರ್ಸೋಕೆ ಸಾಧ್ಯ ಇಲ್ಲ, ಅದು ನನಗೆ ಗೊತ್ತಿರೋ ಮಾತದ. ಸಂಬಳ ಆದ್ರೂ ಒಂದು ಇಪ್ಪತ್ತೈದು ಸಾವಿರ ರೂಪಾಯಿ ಕೊಟ್ಬಿಡ್ರಿ, ದುಡಿಲಿ ಅವರು, ಹೊಟ್ಟೆ ತುಂಬಿಸೋ ಜೀವನದ. ಶಿಕ್ಷಣ ಸಚಿವರ ಬರ್ತ್ ಬರ್ರಿ, ಸಮಾಜವನ್ನು ಉದ್ಧಾರ ಮಾಡ್ರಿ. ಆ ಸಿದ್ದರಾಮಯ್ಯ ಅವ್ರನ್ನ ನೋಡಿ ಕಲ್ಕೋರಿ, ಡಿ ಕೆ ಶಿವಕುಮಾರ್ ಅವ್ರನ್ನ ನೋಡಿ ಕಲ್ಕೋರಿ, ಸತೀಶ್ ಜಾರಕಿಹೊಳಿ ಅವ್ರನ್ನ ನೋಡಿ ಕಲ್ಕೋರಿ. ಏನು ಮಾಡ್ತೀರಿ ನೀವು? ಹಾಂ, ನಿಮ್ಮ ಇನ್ನು ಮುಂದಿನ ಜನ್ಮ ಅನ್ನೋದು ಇದ್ರ ಶಿಕ್ಷಣ ಸಚಿವರು ತಂದು ಬಂದಾಗ ಮಧು ಬಂಗಾರಪ್ಪರವ್ರ ಹೆಸರು ಇರಬಾರ್ದು, ಇಲ್ಲಿ ಬಂಗಾರಪ್ಪದ ಅನ್ನೋದು ಹೆಸರು ಇರಬಾರ್ದು. ಯಾಕಂದ್ರೆ ಅಷ್ಟೊಂದು ಬಹುಮಾನ ಕೊಟ್ಟು ಬಿಡಿದಾರೆ ಅವ್ರು ನಮಗೆಲ್ಲ. ಪ್ರತಿಭಟನೆಗೆ ಬಂದು ಇಳಿದು ನಿಂತಿದ್ರೆ ಏನು ಗಂಟು ಹೋಗ್ತೈತೇನ್ರಿ ನಿಮ್ದು? ಹಾಂ, ಮತ್ತೊಮ್ಮೆ ಸ್ಪರ್ಧಾಕಾಶಿಯವರಿಗೆ ಮನದಾಳದಿಂದ ತುಂಬು ಹೃದಯದ ಧನ್ಯವಾದಗಳು. ಜೈ ಹಿಂದ್.